ಬಿ ಜೆ ಪಿಯವರು ಎಲ್ಲ ಅರ್ಧಂಬರ್ಧ ಹೇಳಿ ಜನಗಳಿಗೆ ದಿಕ್ತಪ್ಪಿಸುವಂಥ ಕೆಲಸವನ್ನು ಮಾಡಬೇಡಿ. ಕಾಂಟ್ರಾಕ್ಟ್ಸ್ ಟೆಂಡರ್ನಲ್ಲಿ ಬರೀ ಮುಸ್ಲಿಮ್ಸ್ಗೆ ಮೊಟ್ಟ ಮೊದಲಿಗೆ ತರುವಂಥ ಕಾನೂನಲ್ಲ ಇದು. It is only a proposal. Is only government is thinking of giving four percent reservation in the contract tenders for the group two B. Two B. Two B is not included only with Muslims. That is minorities ಕೊಡ್ತಾ ಇದ್ದೀವಿ ನಾವು. ಮೈನಾರಿಟೀಸ್ ಅಂದರೆ ಏಳು ಕ್ಯಾಟಗರಿ ಬರುತ್ತೆ. ಮುಸ್ಲಿಮ್ಸ್ ಬರ್ತಾರೆ, ಕ್ರಿಶ್ಚಿಯನ್ಸ್ ಬರ್ತಾರೆ, ಸಿಖ್ಗಳು ಬರ್ತಾರೆ, ಪಾರ್ಸಿಗಳು ಬರ್ತಾರೆ, ಜೈನ್ಗಳು ಬರ್ತಾರೆ, ಬುದ್ಧಿಸ್ಟ್ ಬರ್ತಾರೆ. ಇವರೆಲ್ಲರೂ ಸೇರಿ ನಾಲ್ಕು ಪರ್ಸೆಂಟ್ ಟೆಂಡರ್ನಲ್ಲಿ ಅವರಿಗೆ ರಿಸರ್ವೇಷನ್ ಕೊಡ್ತಾ ಇದ್ದೀವಿ. ಇವರು ಒಬ್ಬರಿಗೆ ಕೊಟ್ಟಿಲ್ಲ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಕಾಂಟ್ರಾಕ್ಟ್ಸ್ ಕಾಂಟ್ರಾಕ್ಟಲ್ಲಿ ಕಾಂಟ್ರಾಕ್ಟ್ನಲ್ಲಿ ಟೆಂಡರ್ನಲ್ಲಿ ನಾವೀಗಾಗಲೇ ನಲವತ್ತ ಮೂರು ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟಿದ್ದೀವಿ. ಯಾರ್ಯಾರಿಗೆ ಅಂತ ಹೇಳ್ತೀನಿ. ಅರ್ಧ at present for S C S T ಎರಡು ಕೋಟಿವರೆಗೂ twenty four percent we have given contract reserve contract ಟೆಂಡರ್ನಲ್ಲಿ reservation. O B C O B C ಅಂದರೆ ಯಾರು? ಒಟ್ಟು ತೊಂಬತ್ತೈದು ಕಮ್ಯುನಿಟಿ ಬರುತ್ತೆ. ತೊಂಬತ್ತೈದು ಕಮ್ಯುನಿಟಿ ಒ ಬಿ ಸಿನಲ್ಲಿ ಅವ್ರಿಗೆ ನಾವು ಕ್ಯಾಟಗರಿ ಒನ್ ಅಂತ ಕರಿತೀವಿ. ಅವರು ಕೊಟ್ಟಿರುವಂಥ reservation four percent. Category two A category two ಎನಲ್ಲಿ ನೂರು ಕಮ್ಯುನಿಟಿ ಬರುತ್ತೆ. Hundred communities are coming under category two A. We have given fifteen percent reservation already we have given. It is in ಚಾಲ್ತಿಯಲ್ಲಿದೆ. ಒಟ್ಟು ನಲವತ್ತ್ಮೂರು ಪರ್ಸೆಂಟು ರಿಸರ್ವೇಷನು ಕಾಂಟ್ರಾಕ್ಟಲ್ಲಿ ಇದೆ. ಈಗ ನಾಲ್ಕು percent we are only thinking, it's only a thinking, it's not a we have not brought it to the effect. We are only thinking to give four percent reservation for minorities. ನಾನು ಕೇಳ್ತೀನಿ, what is wrong in that? ಅತಿ ಹಿಂದುಳಿದ ವರ್ಗದ ವರ್ಗಗಳ ಪೈಕಿ ಅತಿ ಹಿಂದುಳಿದ ವರ್ಗಗಳ ಪೈಕಿ ಅತಿ ಹಿಂದುಳಿದಾಗಿರುವಂಥದ್ದು ವರ್ಗ ಮುಸ್ಲಿಂ ಸಮುದಾಯ. Forty seven percent of the Muslim community are this still they are below, not average, below below poverty line, below below poverty line. They are not able to earn ten thousand rupees per year. ಆ ಒಂದು ಸಮುದಾಯ ಲಿಟ್ರಸಿ ಪರ್ಸೆಂಟಲ್ಲಿ ಅತಿ ಹಿಂದುಳಿದ ವರ್ಗ ಮುಸ್ಲಿಮ್ಸು. ಮುಸ್ಲಿಮ್ಸ್ ಈ ದೇಶದ ಮಕ್ಕಳಲ್ವ, ಭಾರತ ಮಾತೆಯ ಮಕ್ಕಳಲ್ವ? ನೀವು Political ಗೇನ್ಗೋಸ್ಕರ, ರಾಜಕೀಯಕ್ಕೋಸ್ಕರ ಅದನ್ನು ವಿರೋಧಿಸ್ತೀವಿ. ಅವನು ಯಾರೋ ಬಿಹಾರ್ ಫಾರ್ಮಾ ಚಿ ಮಿನಿಸ್ಟ್ರ್ ಒಬ್ಬರು ಬಂದು ಇಲ್ಲಿ ಯೂನಿಯನ್ ಮಿನಿಸ್ಟ್ರು ಬಂದು ಪ್ರಸಾದ್ ಅನ್ನೋರು, ಅವ್ರು ಯಾರು ಪ್ರಸಾದ್ ಅವರು? ಅವ್ರು ಬಂದು ಪ್ರೆಸ್ ಮೀಟ್, ನಾವು ಕೋರ್ಟ್ಗೆ ಹೋಗ್ತೀವಿ ಅಂತ ಕೋರ್ಟ್ಗೆ ಹೋಗ್ತೀವಿ ಅಂತ ಕೋರ್ಟ್ಗೆ ಹೋಗ್ರಿ.
ಧರ್ಮೇಂದ್ರ ಪ್ರಸಾದ್.
ನಲ್ವತ್ತ್ಮೂರು ಪರ್ಸೆಂಟನ್ನು ಕ್ಯಾನ್ಸಲ್ ಮಾಡ್ಸೋಕೆ ಹೋಗ್ತಾ ಇದ್ದೀರಾ ನೀವು ಹಂಗಾರೆ? S C S T O B C ಇವರು ಕೊಟ್ಟಿರೋ ರಿಸರ್ವೇಷನು ಇಂಡೈರೆಕ್ಟಲ್ಲಿ ಒಟ್ಟಾರೆ ಕ್ಯಾನ್ಸಲ್ ಮಾಡಿಸ್ಬೇಕು ಅನ್ನುವಂಥ ನಿಮ್ಮ ಉದ್ದೇಶ ಇದೆ, ಭಾಳ ಸ್ಪಷ್ಟವಾಗಿದೆ.
ದಯಮಾಡಿ ಒಂದು ಅಸೆಸ್ ಮಾಡಿ, ಮೀಡಿಯಾದಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ, ಕಾಂಟ್ರಾಕ್ಟರ್ಸ್ಗಳ ಪೈಕಿ ಯಾವ ಕಮ್ಯುನಿಟಿ ಮೇಜರ್ ಕಮ್ಯುನಿಟಿ ಜಾಸ್ತಿ ಇದೆ ಕಾಂಟ್ರಾಕ್ಟಲ್ಲಿ ಅಂತ ದಯಮಾಡಿ ಹೇಳಿ ಸರ್. ಎಲ್ಲ ಅಪ್ಪರ್ ಕಮ್ಯುನಿಟಿ ಅವ್ರು they are taking contracts, all upper communities. ನನಗಿರುವಂಥ ಮಾಹಿತಿ ನಾನು ಲಿಸ್ಟ್ ತರಿಸ್ಕೊಂಡಿದ್ದೀನಿ, not even zero point five percent belonging to Muslims contractors in the state. Zero point five percent, ನೂರಕ್ಕೆ ಒಬ್ಬನೂ ಇಲ್ಲ, ಇನ್ನೂರು ಜನಕ್ಕೆ ಒಬ್ಬ ಅವನೇ ಕಾಂಟ್ರಾಕ್ಟರ್. ಅದನ್ನು ಅವನು ಅಪ್ಲಿಫ್ಟ್ ಮಾಡೋದು ಬೇಡ, ಆ ಫೀಲ್ಡಲ್ಲಿ ಅವ್ರು ಬರೋದು ಬೇಡ, ಅವ್ರ ಫೀಲ್ಡಲ್ಲಿ ಅವರು ನ್ಯಾಯ ದೊರಕಿಸ್ಕೊಡೋಂಥ ಕೆಲಸ ನಾವು ಮಾಡಬಾರ್ದ? ದ್ವೇಷದ ರಾಜಕಾರಣ ಮಾಡಬೇಕಾ? ಕೋರ್ಟ್ಗೆ ಹೋಗ್ತೀರಾ ನೀವು? ಹೋಗಿ. ಇದೇನು ರೆಗ್ಯುಲರ್ ರಿಸರ್ವೇಷನ್ನಾ? ಐವತ್ತು ಪರ್ಸೆಂಟ್ ಮೀರಿ ನಾವು ರಿಸರ್ವೇಷನ್ ಕೊಟ್ಟು ಒಂದು ಕೆಲಸವನ್ನು ಮಾಡಿದ್ದೀವಿ ಅನ್ನೋದಕ್ಕೆ ಐವತ್ತು ಪರ್ಸೆಂಟ್ ಮೀರಿ ರಿಸರ್ವೇಷನ್ ಹತ್ತು percent economically weaker section upper community ಕೊಟ್ಟರಲ್ರಿ ನೀವು. ಎರಡು ಸಾವಿರದ ಹದಿನೇಳರಲ್ಲಿ ಇ ಡಬ್ಲ್ಯೂ ಎಸ್ ಅಂತಂದು ಇಡೀ ದೇಶದಲ್ಲಿ ಹತ್ತು ಪರ್ಸೆಂಟ್ ಕೊಟ್ರಪ್ಪ. ಮುಸ್ಲಿಮ್ ಸಬ್ಜೆಕ್ಟ್ ಮಾಡಿದ್ರ ಅವಾಗ ಎಲ್ಲ ಅಪ್ಪರ್ ಅಪ್ಪರ್ ಕಮ್ಯುನಿಟಿ ತಗೋತಾ ಅಲ್ವಾ ರಿಸರ್ವೇಷನ್ನು? ಅದಕ್ಕೇನಾದ್ರು ಅಬ್ಜೆಕ್ಟ್ ಮಾಡಿದ್ವಾ ನಾವು? ಮುಸ್ಲಿಮ್ಸ್ ಮಾಡಿದ್ರಾ? ಕಾಂಗ್ರೆಸ್ನವ್ರು ಮಾಡಿದ್ರಾ? ಇಲ್ಲಲ್ಲ. ಸಮಸ್ಯೆ ಏನು? ರೆಗ್ಯುಲರ್ ರಿಸರ್ವೇಷನೇ ಕಿತ್ತಾಕಿದ್ರಿ ನೀವು. ಮುಸ್ಲಿಂ ನಾಲ್ಕು ಪರ್ಸೆಂಟ್ ಇದ್ರ ರಿಸರ್ವೇಷನ್ ಕಿತ್ತಾಕ್ಬಿಟ್ಟಿದ್ರ. ಕೋರ್ಟ್ಗೆ ಹೋಗಿ ಕೋರ್ಟಲ್ಲಿ ಅಫಿಡವಿಟ್ ನೀವೇ ಕೊಟ್ರಿ, ಯಥಾಸ್ಥಿತಿ ಕಾಪಾಡ್ತೀವಿ ಅಂತ. ಆ ನಲ್ವ ನಾಲ್ಕು ಪರ್ಸೆಂಟ್ ಕಿತ್ತಾಕ್ಬಿಟ್ಟು ಆ ಒಕ್ಕಲಿಗರಿಗೆ, ಅದ್ಯಾರು ಲಿಂಗಾಯತರಿಗೆ, ಆಮೇಲೆ ಅವ್ರ್ಯಾರು ಇನ್ನೊಬ್ರಿಗೆ ನಾಯಕರಿಗೆ, ಎಸ್ ಸಿಗಳಿಗೆ ಎರಡು ಪರ್ಸೆಂಟ್ ಮೂರು ಪರ್ಸೆಂಟು ಜಾಸ್ತಿ ಮಾಡಿಬಿಟ್ಟು ಆದೇಶ ಮಾಡಿ ಕೊನೆ ಮೂಮೆಂಟಲ್ಲಿ ಇನ್ನು ಹದಿನೈದು ದಿವಸ ಇರ್ಬೇಕಾದ್ರೆ ಚುನಾವಣೆಯಲ್ಲಿ ಆದೇಶ ಮಾಡ್ಬಿಟ್ಟು ಬೊಮ್ಮಾಯಿ ಯಾಕೆ ಖಾಲಿ ಮಾಡಿಬಿಟ್ರು. ಕೋರ್ಟಲ್ಲಿ ಕಂಟೆಂಪ್ಟ್ ಆಗಿದ ತಕ್ಷಣ ಇಮ್ಮಿಡಿಯೇಟಾಗಿ ಒಂದು ಅಫಿಡವಿಟ್ ಕೊಟ್ಟರು, ನಾವು ಯಥಾಸ್ಥಿತಿ ಕಾಪಾಡ್ತೀವಿ ಅಂತ. ಇದೆಲ್ಲ ಎಲೆಕ್ಷನ್ ಸ್ಟಂಟ್ಗೋಸ್ಕರ ಮಾಡಿದ್ದಂಥದ್ದು, ಎಲೆಕ್ಷನ್ ಸ್ಟಂಟ್ಗೋಸ್ಕರ ಮಾಡಿದ್ದಂಥದ್ದು. ಅಂದರೆ ಮುಸ್ಲಿಮ್ಸ್ನ ನಾವು ಏನಕ್ಕೂ ಪರಿಗಣಿಸೋದೇ ಬೇಡವಾ? ಅವರು ತಗೊಂಡೋಗಂದ್ರೆ ನೀವು ಒಂದು ಕೆಲಸ ಮಾಡಿ, ನಿಮ್ಮದು ಯೂನಿಯನ್ ಗೌರ್ಮೆಂಟ್ ಇದೆಯಲ್ಲ, ಮುಸ್ಲಿಮ್ಸು ಇಡೀ ದೇಶದಲ್ಲಿ ಇಪ್ಪತ್ತ್ಮೂರು ಪರ್ಸೆಂಟ್ ಇದೆ, ಇಪ್ಪತ್ತ್ಮೂರು ಪರ್ಸೆಂಟ್ ಅಲ್ಲಿ ಮೂವತ್ತು ಮೂವತ್ತೈದು ಕೋಟಿ ಜನಸಂಖ್ಯೆ ಇದೆ. ಅಷ್ಟನ್ನು ತಗೊಂಡೋಗಿ ಶಿಪ್ಗಳು ತಗೊಂಬಂದು ಹೋಗಿ ಸಮುದ್ರಕ್ಕೆ ಹಾಕ್ಬಿಡ್ರಿ ಅಂತ, ಸಮುದ್ರಕ್ಕೆ ತಗೊಂಡು ತಗೊಂಡೋಗಿ ಡಂಪ್ ಮಾಡಿಬಿಡಿ ಮುಸ್ಲಿಮ್ಸ್ನೆಲ್ಲ ಪೂರ್ತಿ. ಆಮೇಲೆ ಶೆಡ್ಯೂಲ್ ಕ್ಯಾಸ್ಟ್ನ ತಗೊಂಡೋಗಿ ಡಂಪ್ ಮಾಡಿರಂತೆ, ಆಮೇಲೆ ಬ್ಯಾಕ್ವರ್ಡ್ನ ತಗೊಂಡೋಗಿ ಸ ಡಂಪ್ ಮಾಡಿರೋ, ಒಂದೊಂದೇ ಮಾಡಿರುತ್ತೆ, ಮಾಡಿಬಿಡಿ ಅಂತ. ಹಾಂ, ಏನು ಭಾರತ ದೇಶ ಭಾರತ ದೇಶಕ್ಕೋಸ್ಕರ ಪ್ರಾಣ ತೆಗೆದ್ಬಿಟ್ಟಿದ್ದು ತ ಕೊಟ್ಬಿಟ್ಟಿದ್ದೀರಿ ನೀವು. ಇಂಡಿಪೆಂಡೆನ್ಸ್ ಟೈಮಲ್ಲಿ ಏನು ಪ್ರಾಣ ಕೊಟ್ಟು ಇಂಡಿಪೆಂಡೆನ್ಸ್ನ ತಗೊಂಡು ಕೊಡುವಂಥ ಕೆಲಸವನ್ನು ಮಾಡಿದ್ರಾ ಹೇಳಿ? ಸೊ ಅದು ನೀವೇನು ತಿಪ್ಪರ್ಲಾಗ ಹಾಕಿದ್ರು ನಾವೇನು ಪ್ರಪೋಸ್ ಮಾಡಿದ್ದೀವಿ, ಆ ಕಮ್ಯುನಿಟಿಗೆ ಮೈನಾರಿಟಿಗೆ ನಾಲ್ಕು ಪರ್ಸೆಂಟ್ ಕಾಂಟ್ರಾಕ್ಟರ್ ಟೆಂಡರ್ ಕೊಡುವಂಥ ವ್ಯವಸ್ಥೆಯನ್ನು ಮಾಡೇ ಮಾಡ್ತೀವಿ. No doubt in that. Forty four percent ಆಗಲೇ ಕೊಟ್ಟಿದ್ದೀವಿ, ಇನ್ನು ನಾಲ್ಕು ಪರ್ಸೆಂಟ್ ಕೊಡ್ತೀವಿ, ಫಾರ್ಟಿ ತ್ರೀ ಪರ್ಸೆಂಟ್ ಕೊಟ್ಟಿದ್ದೀವಿ, ನಾಲ್ಕು ನಲ್ವತ್ತೇಳು ಪರ್ಸೆಂಟ್ ಆಗುತ್ತೆ. It is not regular reservation. ಕೊನೆಯದಾಗಿ ನಾನು ವಾಟಾಳ್ ನಾಗರಾಜ್ ಅವ್ರಿಗೆ ಮನವಿ ಮಾಡ್ಕೋತೀನಿ, ನಿಮ್ಮ ಜೊತೆ ಇದ್ದೀವಿ ನಾವು. ನೀವು ನಾಡಿನ ಜಲ ಭಾಷೆಗೋಸ್ಕರ ಹೋರಾಟ ಮಾಡ್ತಾ ಇರುವಂಥ ಏಕೈಕ ವ್ಯಕ್ತಿ. ನಿಮ್ಮ ಸಂಘಟನೆಯವರೆಲ್ಲ ಬೇರೆ ಬೇರೆ ಸಂಘಟನೆಗಳು ಕೆಲಸ ಮಾಡ್ತಾಯಿದ್ದಾರೆ. ದಯಮಾಡಿ ಇಪ್ಪತ್ತೆರಡನೇ ತಾರೀಕು ಮಾಡುವಂಥ ಬಂದನ್ನು ಪ್ರಿ ಪೋಸ್ಟ್ಪೋನ್ ಮಾಡಿ. ಯಾಕೆಂದರೆ ಪರೀಕ್ಷೆ ನಡೀತಾ ಇದೆ, ಎಸ್ ಎಸ್ ಎಲ್ ಸಿ ಪರೀಕ್ಷೆ ನಡೀತಾ ಇದೆ. ಪೇರೆಂಟ್ಸಲ್ಲಿ ಆತಂಕ ಇರುತ್ತೆ, ಮಕ್ಕಳಲ್ಲಿ ಆತಂಕ ಇರುತ್ತೆ. ಬಂದ್ಗೆ ರಜಾ ಕೊಡ್ತಾರಾ, ಬಸ್ಗಳಿರ್ತಾವೆ, ಎಷ್ಟೋ ಹಳ್ಳಿ ಮಕ್ಕಳು ಬಸ್ಸಲ್ಲಿ ಬರಬೇಕು. ಆ ಬಸ್ನ ಯಾರೋ ಒಂದಷ್ಟು ಕಿಡಿಗೇಡಿಗಳು ಕಲ್ಲು ಹೊಡೆದ್ಬಿಡೋದು, ನಿಲ್ಲಿಸ್ಬಿಡೋದು, ಆ ಮಗು ಬ ಪರೀಕ್ಷೆಗೆ ಕರೆಕ್ಟ್ ಟೈಮ್ ಬರೋಕ್ಕಾಗದೇ ಇರುವಂಥ ಪರಿಸ್ಥಿತಿ ಉದ್ಭವ ಆಗ್ಬಿಟ್ರೆ ನೀವು you can't just imagine. ಅದರಿಂದ ದಯಮಾಡಿ ಇಪ್ಪತ್ತೆರಡಕ್ಕೆ ಮಾಡಬೇಡಿ, ಇನ್ನೊಂದು ದಿವಸ ಮಾಡಿ. ನಾವು ನಿಮ್ಮ ಜೊತೆ ಇರ್ತೀವಿ, ನಾವು ನಿಮ್ಮ ಜೊತೆ ಇರ್ತೀವಿ. ಇಪ್ಪತ್ತೆರಡಕ್ಕೆ ಮಾಡಬೇಡಿ, ಎಸ್ ಎಲ್ ಸಿ ಎಕ್ಸಾಮಿನೇಷನ್ ಮುಗಿದ ಮೇಲೆ ಮಾಡಿ. ಭಾಳ ಪೇರೆಂಟ್ಸು ಅವರು ಇವರಲ್ಲಿ ಭಾಳ ಆತಂಕದಲ್ಲಿದ್ದಾರೆ. ನಾವು ಏನು ಸೆಕ್ಯೂರಿಟಿ ಕೊಡಬೇಕು ಸರ್ಕಾರ ಕೊಡುತ್ತೆ, ಅದು ಬೇರೆ ವಿಚಾರ. ನಾನು ಮನವಿ ಮಾಡ್ಕೋತಾ ಇದ್ದೀನಿ ನಿಮ್ಮಲ್ಲಿ. I am only requesting, please don't do bandh on twenty second.